ಹುಟ್ಟಿದ ಮೇಲೆ ಎಲ್ಲರೂ ಒಂದಲ್ಲ ಒಂದು ದಿನ ಸಾಯಲೇಬೇಕು. ಆದರೆ ಕೆಲವರ ಜೀವನದಲ್ಲಿ ಯಮ ಬಂದು ಕರೆದುಕೊಂಡು ಹೋಗುವ ರೀತಿಯೇ ಎಷ್ಟೇ ಕಾಲ ಉರುಳಿದರೂ ಕೂಡ ಅರಗಿಸಿಕೊಳ್ಳಲು ಆಗುವುದೇ ಇಲ್ಲ. ಆ ಯಮ ಬೀಸಿದ ಪಾಶದಲ್ಲಿ ಸಿಲುಕಿಕೊಂಡ ಈ ನಟಿಯ ಸಾವಂತೂ ಇಂದಿಗೂ ಕೂಡ ಯಾರಿಗೂ ಅರಗಿಸಿಕೊಳ್ಳಲು ಸಾಧ್ಯವಾಗುತ್ತಲೇ ಇಲ್ಲ. ಈ ಚೆಲುವೆ ಓದಿದ್ದು ಬರೀ 9ನೇ ತರಗತಿ ಮಾತ್ರ. ಆದರೆ ಬರೀ 16ನೇ ವಯಸ್ಸಿಗೆ ಸಿನಿಮಾ ರಂಗಕ್ಕೆ ಕಾಲಿಟ್ಟಳು. ಚಿತ್ರಲೋಕಕ್ಕೆ ಕಾಲಿಟ್ಟ ಬರೇ 3 ವರ್ಷದಲ್ಲಿ ಬರೋಬ್ಬರಿ 21 ಸಿನಿಮಾಗಳಲ್ಲಿ ನಟಿಸಿ ದಾಖಲೆಯನ್ನ ಬರೆದಿದ್ದಳು. ಆಕೆ ಚಿತ್ರರಂಗದಲ್ಲಿ ಉಳಿದದ್ದು ಕೂಡ ಬರೇ 3 ವರ್ಷ. ಕಾರಣ ಸಾವು ಆಕೆಯನ್ನ ಹಿಂತಿರುಗಿ ಬರಲಾಗದ ತನ್ನೂರಿಗೆ ಕರೆದೊಯ್ದಿತ್ತು. ದುರಾದೃಷ್ಟವೇನೆಂದರೆ ಈಕೆ ಇಹಲೋಕ ತ್ಯಜಿಸಿದ್ದು ಬರೇ ತನ್ನ 19ನೇ ವಯಸ್ಸಿಗೆ. ಅಷ್ಟಕ್ಕೂ ಆಕೆಯ ಸಾವಿಗೆ ಕಾರಣ ಕೇಳಿದ್ರೆ ನಿಜವಾಗ್ಲೂ ವಿಷಾದನೀಯ ಅನ್ಸುತ್ತೆ. ಆಕೆಯ ಮನದರಸನ ಮೇಲೆ ಆಕೆಯ ತಾಯಿಯೇ ಕಣ್ಣು ಹಾಕಿದ್ದೇ ಆಕೆಯ ಬದುಕಿಗೆ ತಿಲಾಂಜಲಿ ಎಳೆದಿತ್ತ? ಎಲ್ಲದಕ್ಕೂ ಉತ್ತರ ಮುಂದಿದೆ ನೋಡಿ. ಈ ಮುದ್ದು ಮೊಗದ ಚೆಲುವೆಯ ಹೆಸರು ದಿವ್ಯಾ ಭಾರತಿ. 9ನೇ ತರಗತಿಯಲ್ಲಿ ಓದುತ್ತಿದ್ದಾಗ, ಅಂದರೆ ತನ್ನ 14ನೇ ವಯಸ್ಸಿಗೆ ಮಾಡೆಲಿಂಗ್ ಕ್ಷೇತ್ರಕ್ಕೆ ಕಾಲಿಟ್ಟರು. ಶೋಲೋರ್ ಶಬ್ನಂ ಸಿನಿಮಾ ಆಕೆಯ ಬದುಕಿಗೆ ಮಹಾ ತಿರುವನ್ನ ನೀಡಿದ ಸಿನಿಮಾ. ಈ ಸಿನಿಮಾದ ಮೂಲಕ ಆದ ಆ ಒಂದು ಪರಿಚಯ ಆಕೆಯ ಬದುಕಿನ ಅಂತ್ಯದ ಪ್ರಾರಂಭವಾಗಿತ್ತೋ ಏನೋ. ಬಾಲಿವುಡ್ನ ಡೈರೆಕ್ಟರ್ ಹಾಗೂ ಪ್ರೊಡ್ಯೂಸರ್ ಆಗಿದ್ದ ಸಾಜಿ ನಾಡಿಯಾವಾಲಾ ಶೋಲ್ ಔರ್ ಶಬ್ನಂ ಸಿನಿಮಾದ ಶೂಟಿಂಗ್ ನಡೆಸುತ್ತಿದ್ದ ಸೆಟ್ಗೆ ಗೆಳೆಯನಾದ ಬಾಲಿವುಡ್ನ ಖ್ಯಾತ ನಟ ಗೋವಿಂದನನ್ನ ಭೇಟಿಯಾಗಲು ಬರುತ್ತಾರೆ. ಆ ವೇಳೆ ಈ ಸಿನಿಮಾದ ನಾಯಕಿಯಾದ ದಿವ್ಯಾ ಭಾರತಿ ಪರಿಚಯ ನಟ ಗೋವಿಂದನ ಮೂಲಕ ಶಾಜಿದ್ ನಾಡಿಯಾವಾಲಾ ಅವರಿಗೆ ಆಗುತ್ತದೆ. ಈ ಪರಿಚಯ ಸ್ನೇಹಕ್ಕೆ ತಿರುಗುತ್ತದೆ. ಇದು ಮುಂದೆ ಪ್ರೇಮದತ್ತ ಮುಖ ಮಾಡಿ ಮದುವೆ ಆಗುವ ಮೂಲಕ ಹೊಸ ಬದುಕನ್ನ ಶುರು ಮಾಡುತ್ತಾರೆ. ಆದರೆ ಅವರಿಬ್ಬರು ಮದುವೆಯಾಗಿ ಒಟ್ಟಿಗೆ ಇದ್ದದ್ದು ಬರೇ ಒಂದೇ ವರ್ಷ ಅಷ್ಟೇ. ಅಷ್ಟರಲ್ಲಿ ಆಕೆ ಸಾವಿನ ಮನೆಗೆ ಭೇಟಿ ನೀಡಿದ್ದಳು. ಅಷ್ಟಕ್ಕೂ ಆದದ್ದೇನೆಂದರೆ 1993 ಏಪ್ರಿಲ್ 5ರಂದು ಆಗತಾನೆ ಚೆನ್ನೈನಿಂದ ಶೂಟಿಂಗ್ ಮುಗಿಸಿ ಮುಂಬೈಗೆ ಬಂದಿದ್ದ ದಿವ್ಯಾ ಭಾರತಿ ಅಲ್ಲಿಂದ ಇನ್ನೊಂದು ಸಿನಿಮಾಗಾಗಿ ಹೈದರಾಬಾದ್ಗೆ ತೆರಳಬೇಕಾಗಿತ್ತು. ಆದರೆ ದಿವ್ಯಾ ಭಾರತಿಯನ್ನ ವಿಧಿಯೇ ತಡೆದಿತ್ತೇನೋ. ಆಕೆಗೆ ಚೆನ್ನೈನಲ್ಲಿ ನಡೆದ ಶೂಟಿಂಗ್ನಲ್ಲಿ ಸಣ್ಣದಾಗಿ ಕಾಲಿಗೆ ಏಟಾಗಿತ್ತು. ಆ ಕಾರಣ ಹೈದರಾಬಾದ್ಗೆ ಹೋಗದೆ ಮುಂಬೈನಲ್ಲೇ ಉಳಿದುಕೊಂಡಿದ್ದರು. ಹಾಗೂ ಒಂದು divya bharti ಹಾಗೂ ಸಾಜಿದ್ ನಾಡಿಯಾವಾಲಾ ಪ್ರೇಮ ಕತೆಗೆ ಮದುವೆ ಮಾಡಿಸಿ ಸಹಾಯ ಮಾಡಿದ್ದ ಬಾಲಿವುಡ್ನ ಫೇಮಸ್ ಡ್ರೆಸ್ ಡಿಸೈನರ್ ಆಗಿದ್ದ ನೀತಾ ಲುಲ್ಲು ಹಾಗೂ ಶ್ಯಾಮ್ ಲುಲ್ಲು ಅವರ ಮುಂಬೈನಲ್ಲಿರುವ ಫ್ಲಾಟ್ಗೆ ದಿವ್ಯಾ ಭಾರತಿ ತೆರಳುತ್ತಾರೆ.
ಆ ಮೂರು ಜನ ಅಂದು ಸಣ್ಣಗೆ ಎಣ್ಣೆ ಪಾರ್ಟಿ ಮಾಡಿದ್ದರು. ದಿವ್ಯಾ ಭಾರತಿಗೆ ನೀತಾ ಲುಲ್ಲಾ ಅವರ ಮನೆಯಲ್ಲಿ ಇಷ್ಟವಾದ ಸ್ಥಳ ಅಂದರೆ ಅದು ಆಕೆಯ ಮನೆಯ ಬಾಲ್ಕನಿಯಲ್ಲಿರುವ ಕಿಟಕಿ. ಎಂದಿನಂತೆ ಅಂದು ಕೂಡ ದಿವ್ಯಾ ಭಾರತಿ ನೀತಾ ಮನೆಯ ಕಿಟಕಿಯ ಮೇಲೆ ಕುಳಿತಿದ್ದಳು. ನಶೆಯಲ್ಲಿದ್ದ ದಿವ್ಯಾ ಭಾರತಿ ಆಯತಪ್ಪಿ 5ನೇ ಅಂತಸ್ತಿನಲ್ಲಿರುವ ಫ್ಲಾಟ್ ಕಿಟಕಿಯಿಂದ ಕೆಳಗೆ ಬೀಳುತ್ತಾಳೆ. ಕೆಳಗೆ ಬಿದ್ದು ಸ್ವಲ್ಪ ಸಮಯದವರೆಗೆ ಉಸಿರಾಡುತ್ತಿರುತ್ತಾರೆ. ಆದರೆ ಸ್ವಲ್ಪ ಸಮಯದಲ್ಲೇ ಆಕೆಯ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಮೇಲ್ನೋಟಕ್ಕೆ ಪೊಲೀಸರು ಆಕೆಯ ಸಾವಿನ ಕಾರಣ ತಿಳಿಸಿದರು. ಆದರೆ ಅದು ಅಷ್ಟಕ್ಕೆ ಮುಗಿಯಲಿಲ್ಲ. ಮುಂದೆ ಸಾಕಷ್ಟು ಊಹಾಪೋಹಗಳಿಗೆ ದಾರಿ ಮಾಡಿಕೊಡುತ್ತದೆ. ಒಂದು ಕಡೆಯಲ್ಲಿ ದಿವ್ಯಾ ಭಾರತಿಯ ಗಂಡ ಸಾಜಿದ್ ನಾಡಿಯಾವಾಲಾ ಹಾಗೂ ಆಕೆಯ ತಾಯಿ ಇಬ್ಬರು ಅಫೇರ್ ಇಟ್ಟುಕೊಂಡಿದ್ರು. ಇದು ದಿವ್ಯಾ ಭಾರತಿಗೆ ತಿಳಿದು ವಿಪರೀತ ಕುಡಿಯಲು ಪ್ರಾರಂಭಿಸಿದಳು. ಅಂದು ಕೂಡ ಅದೇ ಟೆನ್ಷನ್ನಲ್ಲಿ ಕುಡಿದು ಕೆಳಗೆ ಬಿದ್ದಳು ಎಂದು ಕೂಡ ಒಂದು ಕಡೆ ಹೇಳ್ತಾರೆ. ಇನ್ನೊಂದು ಕಡೆ ಅಂದು ಬಾಲಿವುಡ್ನ ಹೆಚ್ಚಿನ ಎಲ್ಲ ಪ್ರಸಿದ್ಧ ನಟ ನಟಿಯರಿಗೆ ಅಂಡರ್ ವರ್ಲ್ಡ್ ಡಾನ್ಗಳ ಒಡನಾಟವಿರುತ್ತಿತ್ತು. ದಿವ್ಯಾ ಭಾರತಿಗೆ ಕೂಡ ಅಂಡರ್ ವರ್ಲ್ಡ್ನ ಸಂಪರ್ಕ ಇರಬಹುದೇನೋ ಎಂದು ಕೂಡ ಕೆಲವರು ಸಂಶಯಪಟ್ಟರು. ಆಕೆಯ ತಾಯಿ ಹೇಳುವ ಪ್ರಕಾರ ಆಕೆಗೆ ಯಾರು ಕೂಡ ಶತ್ರುಗಳಿರಲಿಲ್ಲ. ತಾನಾಯಿತು, ತನ್ನ ಫ್ಯಾಮಿಲಿ ಆಯಿತು, ತನ್ನ ಗೆಳೆಯರಾಯಿತು, ತನ್ನ ಸಿನಿಮಾವಾಯಿತು ಎಂದು ಇರುತ್ತಿದ್ದರು. ಹಾಗೂ ಆಕೆ ಆತ್ಮಹತ್ಯೆ ಮಾಡಿಕೊಳ್ಳುವಷ್ಟು ವೀಕ್ ಆಗಿರಲಿಲ್ಲ. ಆಕೆ ಎಲ್ಲವನ್ನ ತುಂಬಾ ಧೈರ್ಯದಿಂದಲೇ ಎದುರಿಸುತ್ತಾಳೆ. ಇದು ಆತ್ಮಹತ್ಯೆಯೋ ಅಥವಾ ಆಕಸ್ಮಿಕ ಸಾವಂತೂ ಖಂಡಿತ ಅಲ್ಲ. ಆಕೆಯನ್ನ ಯಾರೋ ಬೇಕಂತಲೇ ಕೊಲೆ ಮಾಡಿದ್ದಾರೆ ಎಂದು ಆರೋಪ ಮಾಡುತ್ತಾರೆ. ನಾವು ಕೂಡ ನೋಡುವುದಾದರೆ ಅತಿ ಚಿಕ್ಕ ವಯಸ್ಸಿನಲ್ಲಿ ಬರೇ 3 ವರ್ಷದಲ್ಲಿ 21 ಸಿನಿಮಾಗಳನ್ನ ಮಾಡಿ ಅಷ್ಟು ಹೆಸರುವಾಸಿಯಾಗಿದ್ದರೂ ಕೂಡ ದಿವ್ಯಾ ಭಾರತಿಯ ಬಗ್ಗೆ ಒಂದೇ ಒಂದು ಗಾಸಿಪ್ಗಳಾಗಲಿ ಕೆಟ್ಟ ಸುದ್ದಿಗಳಾಗಲಿ ಹರಡಿರಲಿಲ್ಲ. ಅಷ್ಟು ಸೌಮ್ಯ ಸ್ವಭಾವದವರು ದಿವ್ಯಾ ಭಾರತಿ. ಆದರೆ ದಿವ್ಯಾ ಭಾರತಿಯ ಸಾವು ಮಾತ್ರ ಸಿಕ್ಕಾಪಟ್ಟೆ ಸಂಶಯಗಳಿಗೆ ದಾರಿ ಮಾಡಿಕೊಟ್ಟಿತ್ತು. ಒಂದು ಕಡೆ ಇದು ಮರ್ಡರ್ ಎಂದರೆ ಇನ್ನೊಂದು ಕಡೆ ಇದು ಆಕಸ್ಮಿಕ ಸಾವು ಎನ್ನುತ್ತಾರೆ. ಅಷ್ಟೇ ಅಲ್ಲದೆ ಇನ್ನೂ ಒಂದು ಆಂಗಲ್ನಲ್ಲಿ ನೋಡಿದಾಗ ಇದು ಆತ್ಮಹತ್ಯೆ ಎಂದು ಕೂಡ ಹೇಳಲಾಗುತ್ತದೆ. ಆದರೆ ಆಕೆ ಸತ್ತು 5 ವರ್ಷದವರೆಗೆ ಕೇಸ್ನ ಬೆನ್ನತ್ತಿದ ಪೊಲೀಸರು ಕೊನೆಗೆ ಸರಿಯಾದ ಸಾಕ್ಷಿ ಸಿಗದೆ ಇದು ಆಕಸ್ಮಿಕ ಸಾವು ಎಂದೇ ರಿಪೋರ್ಟ್ ಮಾಡಿ ಕೇಸ್ ಕ್ಲೋಸ್ ಮಾಡುತ್ತಾರೆ. ಈ ಚೆಲುವೆ ಸಾಯುವ ಸಮಯದಲ್ಲಿ ತೆಲುಗಿನ ತೊಲಿಮುದ್ದು, ಹಿಂದಿಯ ಲಾಡ್ಲಾ ಸೇರಿ ಬರೋಬ್ಬರಿ 12 ಸಿನಿಮಾಗಳಿಗೆ ಸೈನ್ ಹಾಕಿದ್ದರು. ಅದರಲ್ಲಿ ಕೆಲವು ಸಿನಿಮಾಗಳ ಅರ್ಧ ಭಾಗದಷ್ಟು ಶೂಟಿಂಗ್ ನಡೆದಿತ್ತು. ಇನ್ನು ಕೆಲವು ಸಿನಿಮಾಗಳಿಗೆ ಶೂಟಿಂಗ್ ಇನ್ನಷ್ಟೇ ಪ್ರಾರಂಭವಾಗಬೇಕಿತ್ತು. ಅರ್ಧ ಮುಗಿದ ತೊಲಿಮುದ್ದು ಸಿನಿಮಾಗೆ ಖ್ಯಾತ ನಟಿ ರಂಭಾ ಅವರನ್ನ ರೀಪ್ಲೇಸ್ ಮಾಡಿದರೆ, ಹಿಂದಿಯ ಲಾಡ್ಲಾ ಸಿನಿಮಾದಲ್ಲಿ ಶ್ರೀದೇವಿಯನ್ನ ಇವರ ಪಾತ್ರಕ್ಕೆ ರೀಪ್ಲೇಸ್ ಮಾಡಲಾಯಿತು. ಕಾಜಲ್, ಜೂಹಿ ಚಾವ್ಲಾ, ತಬು, ಪೂಜಾ ಭಟ್, ಕರಿಷ್ಮಾ ಕಪೂರ್, ರವೀನಾ ಟಂಡೋನ್ ಸೇರಿದಂತೆ ಹಲವು ನಟಿಯರನ್ನ ಈಕೆ ನಟಿಸುತ್ತಿದ್ದ ಪಾತ್ರಕ್ಕೆ ರೀಪ್ಲೇಸ್ ಮಾಡಲಾಯಿತು.
ಈ ಚೆಲುವೆ ಹುಟ್ಟಿದ್ದು 1974 ಫೆಬ್ರವರಿ 25ರಂದು ಹಾಗೂ ಇಹಲೋಕ ತ್ಯಜಿಸಿದ್ದು 1993 ಏಪ್ರಿಲ್ 5ರಂದು. ಆಕೆ ಬದುಕಿದ್ದು ಕೇವಲ 19 ಸಂವತ್ಸರಗಳು. ಅದರಲ್ಲಿ ಆಕೆ ಸಿನಿಮಾ ರಂಗದಲ್ಲಿದ್ದದ್ದು ಬರೇ 3 ಸಂವತ್ಸರಗಳು. ಈ ಕಡಿಮೆ ಅವಧಿಯಲ್ಲಿ ಆಕೆ ಮಾಡಿದ ಸಾಧನೆ ಮಾತ್ರ ಸಾಗರದಷ್ಟು. ಆದರೆ ಇಂತಹ ಅದ್ಭುತ ಕಲಾವಿದೆಯ ಸಾವು ಮಾತ್ರ ಇಂದಿಗೂ ನಿಗೂಢ ಕಗ್ಗಂಟಾಗಿಯೇ ಉಳಿದಿದೆ.